ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು 300 ರುಪೀಸ್ ಆಫರ್ ಬಂದು ನೆಕ್ಸ್ಟ್ ಮಂತ್ ಆಗಸ್ಟ್ 10th ವರೆಗೂ ಮಾತ್ರ ಇರುತ್ತೆ. ಸೊ 10th August ಆದ್ಮೇಲೆ ಈ ಒಂದು 300 ರುಪೀಸ್ ಆಫರ್ ನಾನು ರನ್ ಮಾಡೋದಿಲ್ಲ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಬಂದು ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ನಿಮ್ಗೆ ನಿಮ್ಮ ಜೀವನಕ್ಕೆ ಮುಂದೆ ಬರುವಂತಹ ದಿನಗಳಲ್ಲಿ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಮ ಲೈಫ್ಗೆ, ನಿಮ್ಮ ರಿಲೇಶನ್ಶಿಪ್ ಆಗಿರಬಹುದು ಅಥವಾ ಓವರ್ ಆಲ್ ಲೈಫ್ ಕರಿಯರ್ಗೆ, ನಿಮ್ಮ ಸಿಚುಯೇಷನ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ ನಿಮ್ಮ ಜೀವನಕ್ಕೆ ಅನ್ನೋದನ್ನ ಇವಾಗ ನೋಡೋಣ. So let's begin. Okay, so bottom of the card ಬಂದು ಇನ್ the near future ಅಂತ ಇದೆ. Okay, so bottom of the card, in the near future, not the right time. Okay, no need to worry, echo. Okay, and improving health, ಅದರ ಜೊತೆಗೆ ರೀಕನ್ಸಿಡರ್. ಓಕೆ, ಸೊ ಇಷ್ಟು ಗೈಡೆನ್ಸ್ ಕೊಟ್ಟಿದ್ದಾರೆ ಏಂಜಲ್ಸ್ ನಿಮಗೆ ಅನ್ನೋದನ್ನ ಇವಾಗ ನೋಡೋಣ. ಇದ್ರ ಬಗ್ಗೆ ಮೀನಿಂಗ್ಸ್ ಎಲ್ಲವೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಏಂಜಲ್ಸ್ ನಿಮಗೋಸ್ಕರ ಏನ್ ಗೈಡೆನ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂದ್ರೆ, ಮೊದಲಿಗೆ in the near future, bottom of the card ಬಂದು ಇನ್ the near future ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮೆಲ್ಲ ಆಸೆಗಳಾಗಿರ್ಬೋದು, ವಿಶಸ್ ಆಗಿರ್ಬೋದು, ಈ ಒಂದು ವಿಚಾರ ನನ್ನ ಜೀವನದಲ್ಲಿ ನಡಿಬೇಕು, ನೆರವೇರ್ಬೇಕು, ಸೊ ಅದಾಗತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ಏನಾದ್ರೂ ತುಂಬಾ ಯೋಚನೆಗಳಿದ್ರೆ, ಅಥವಾ ನನಗೆ ಮ್ಯಾರೇಜ್ ಆಗ್ಬೇಕು, ನನ್ನ ಜೀವನದಲ್ಲಿ ನಾನು ಎತ್ತರದ ಸ್ಥಾನದಲ್ಲಿ ಇರಬೇಕು, ಅಚೀವ್ಮೆಂಟ್ ಮಾಡಬೇಕು, ನನ್ನ ಗೋಲ್ಸ್ ನ ನಾನು ರೀಚ್ ಮಾಡಬೇಕು, ಅಥವಾ ನನ್ನ ಪಾರ್ಟ್ನರ್ ಜೊತೆ ನಮ್ಮ ಇಬ್ಬರ ಸಂಬಂಧ ಸರಿ ಹೋಗಬೇಕು, ರಿಲೇಶನ್ಶಿಪ್ ಅಲ್ಲಿ ಸಕ್ಸಸ್ ಆಗ್ಬೇಕು, ಮ್ಯಾರೇಜ್ ಆಗ್ಬೇಕು, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಏನೇ ಆಗಿರ್ಲಿ ಅದೆಲ್ಲವೂ ಕೂಡ ಮುಂದೆ ಬರುವಂತಹ ಭವಿಷ್ಯದಲ್ಲಿ, in the near future, future ಅಂತ ಅಂದ್ರೆ almost 2 years, 3 years, 4 years, upcoming years ಅಲ್ಲಿ ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ದು ನಡೆಯುತ್ತೆ, ಆಗತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೀವೆಲ್ಲ ಪ್ರಾರ್ಥನೆಗಳಾಗಿರ್ಬೋದು ಅಥವಾ ನಿಮ್ಮೆಲ್ಲ ವಿಶಸ್ ಆಗಿರ್ಬೋದು, ನಿಮ್ಮ ಮನ್ಸಿನಲ್ಲಿ ಏನಿದೆ ಅದೆಲ್ಲವೂ ಕೂಡ ಡೆಫಿನೆಟ್ಲಿ ಏಂಜಲ್ಸ್ ನಿಮಗೆ ನಿಮ್ಮ ಸುತ್ತಮುತ್ತಲನೇ ಇದ್ದಾರೆ. ನಿಮಗೆ ಏಂಜಲ್ಸ್ ಗೈಡೆನ್ಸ್ ಕೊಡ್ತಾ ಇರಬಹುದು. So through phone, like through butterflies ಅಥವಾ ಫೆದರ್ಸ್ ಅಥವಾ ಲೈಕ್ ಏಂಜಲ್ಸ್ ನಂಬರ್ಸ್ ಆಗಿರ್ಬೋದು, ಅಥವಾ ಸಮ್ ಕೈಂಡ್ ಆಫ್ ಸಿಜಲ್ಸ್ ಆಗಿರ್ಬೋದು, ಅಥವಾ ನೀವೇನ್ ಯೋಚನೆ ಮಾಡ್ತಾ ಇದ್ರ ಅದ್ರ ವಿಚಾರವಾಗಿ ಅದ್ರ ರಿಲೇಟೆಡ್ ನಿಮಗೆ ಸಾಂಗ್ಸ್ ಆಗಿರ್ಬೋದು. ಸೊ ಸಮಥಿಂಗ್ ಏನೋ ಒಂದು ಗೈಡೆನ್ಸ್ ಅಂತೂ ನಿಮಗೆ ಸಿಗ್ತಾ ಇದೆ ಅಂತ ಅಂದ್ರೆ ಡೆಫಿನೆಟ್ಲಿ ಅದು ಆಗತ್ತೆ, ನಡಿಲೇಬೇಕು. ಅಂಡ್ ಥ್ರೂ ಡ್ರೀಮ್ಸ್ ಆದ್ರೂ ನಿಮಗೆ ಏನಾದ್ರೂ ಒಂದು ಸಂಕೇತ ಸಿಗ್ತಾ ಇದೆ ಅಂತ ಅಂದ್ರೂ ಕೂಡ ಅದು ನಿಮಗೆ ನೆರವೇರುತ್ತೆ. And in the same time ಯಾವಾಗ ನಡೆಯುತ್ತೆ ಅನ್ನೋದು ನಿಮಗೆ ಕನ್ಫರ್ಮ್ ಆಗ್ಬೇಕಂದ್ರೆ ಮುಂದೆ ಬರುವಂತಹ ಭವಿಷ್ಯದಲ್ಲಿ ಯಾವಾಗ ಬೇಕಾದ್ರೂ ನಿಮ್ಮ ಆಸೆಗಳು ಈಡೇರುತ್ತೆ. ಅದನ್ನ ಏಂಜಲ್ಸ್ ಹೇಳ್ತಿದ್ದಾರೆ, ಇನ್ the near future ಅಂತ. ಸೊ I think so ನಿಮ್ಮ ಎಲ್ಲ ಆಸೆಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ ಹೋಪ್ ಇಟ್ಕೊಳ್ಳಿ, ಟ್ರಸ್ಟ್ ಇಟ್ಕೊಳ್ಳಿ, ಬಿಲೀಫ್ ಮಾಡಿ. ಸೊ ನಿಮ್ಗೆ ಕೆಲಸ ಆಗತ್ತೆ ಅಂತ ಅಂದ್ರೆ ಅದಾಗ್ಲೇಬೇಕು, ಅದಾಗೆ ಆಗತ್ತೆ ಅಂತ ಹೇಳಿ ಪಾಸಿಟಿವ್ ಆಗಿದ್ರೆ ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ದು ಎಲ್ಲವೂ ಕೂಡ ಸಾಧ್ಯ ಆಗತ್ತೆ. Nothing is impossible, everything is possible at the right time. Okay, so next improving health ಅಂತ ಬರ್ತಾ ಇದೆ. ಸೊ ಇವಾಗ ಏನಾದ್ರೂ ನಿಮ್ಮ ಹೆಲ್ತ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದ್ರೆ, ಅಥವಾ not only physical health, ನಿಮ್ಮ ಮೆಂಟಲ್ ಹೆಲ್ತ್ ಆಗಿರ್ಬೋದು, ನೀವು ತುಂಬಾನೇ ಸ್ಟ್ರೆಸ್ ಆಗಿದ್ರ, ಡಿಪ್ರೆಷನ್ ಅಲ್ಲಿ ಇದ್ದೀರಾ, ಆಂಗ್ಸೈಟಿ ಇದ್ದಿದ್ರ, ಬೇಜಾರಲ್ಲಿ ಇದ್ದೀರಾ, ಸ್ಯಾಡ್ ಅಲ್ಲಿ ಇದ್ದೀರಾ, ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ನಿಮ್ಮೆಲ್ಲಾ ಸಕಾರಾತ್ಮಕ ಯೋಚನೆಗಳು ಏನ್ ಮಾಡ್ತಾ ಇದೆ, ನಿಮ್ಮನ್ನ ನಿಮ್ಮ ಎನರ್ಜಿ ಡ್ರೈನ್ ಮಾಡ್ತಾ ಇದೆ. ಸೊ ಅದಕ್ಕೆ ನೀವೇನ್ ಮಾಡಿ, ಮೆಡಿಟೇಟ್ ಮಾಡಿ, ಸೊ ವಾಕ್ ಮಾಡಿ, ಅಥವಾ ಲೈಕ್ ಸಮಥಿಂಗ್ ನಿಮಗೆ ಸ್ಟ್ರೆಸ್ ಬೂಸ್ಟರ್ ಆಗಿ ನೀವು ಕಾಫಿ ಕುಡಿಬಹುದು. ಸೊ ಸಮಥಿಂಗ್ ನೀವೊಂದು ಆಕ್ಟಿವಿಟೀಸ್ ನ ನೀವು ಮಾಡ್ತಾ ಇದ್ರೆ ಈ ಒಂದು ಎಲ್ಲಾ ನೆಗೆಟಿವ್ ಥಾಟ್ಸ್ ಗಳಿಂದ, ಎಲ್ಲಾ ನೆಗೆಟಿವ್ ಎಂಟಿಟೀಸ್ ಗಳಿಂದ ನೀವು ಆಚೆಗೆ ಬಂದು ನಿಮ್ಮ ಒಂದು ಫಿಸಿಕಲ್ ಹೆಲ್ತ್ ಅಥವಾ ಮೆಂಟಲ್ ಹೆಲ್ತ್ ಕೂಡ ಸರಿ ಹೋಗುತ್ತೆ. ಸೊ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ನಡೀತಾ ಇದೆ, ತುಂಬಾ ಹುಷಾರ್ ತಪ್ತಾ ಇದಾರ, ತುಂಬಾನೇ ಈವಿಲ್ಸ್ I ಆಗ್ತಾ ಇದೆ ಅಂದ್ರೂ ಕೂಡ ನಿಮ್ಮ ಹೆಲ್ತ್ ಮುಂದೆ ಬರುವಂತಹ ದಿನಗಳಲ್ಲಿ ನೀವು ಎಂತದ್ದೇ ಹುಷಾರ್ ಇಲ್ಲದೆ ಇದ್ರೂ ಕೂಡ ನಿಮ್ಮ ಹೆಲ್ತ್ ಅಲ್ಲಿ ಒಂದು ಚೈತನ್ಯನ ನೋಡ್ತೀರಾ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅನ್ನೋದನ್ನ ನೋಡ್ತೀರಾ. ಸೊ ಕಾಲ್ ನೋವು ಆಗಿರ್ಬೋದು, ಜಾಯಿಂಟ್ ಪೇನ್ ಆಗಿರ್ಬೋದು, ಸಮಥಿಂಗ್ ನಿಮ್ಗೆ ಲೈಕ್ ಸಮಥಿಂಗ್ ನಿಮ್ಗೆ ಫೀಲ್ ಆಗ್ತಿದೆ, ನಂಗೆ ಏನೋ ಹುಷಾರ್ ತಪ್ತಾ ಇಲ್ಲ, so something is wrong in my health, my body ನಿಮಗೆ ಅನ್ನಿಸ್ತಾ ಇದೆ ಅಂತ ಅಂದ್ರೆ ಅದೆಲ್ಲದ್ರಿಂದನೂ ಏಂಜಲ್ಸ್ ನಿಮ್ಮನ್ನ ಕಾಪಾಡ್ತಿದ್ದಾರೆ, ಪ್ರೊಟೆಕ್ಟ್ ಮಾಡ್ತಿದ್ದಾರೆ. ನಿಮ್ಮ ಹೆಲ್ತ್ ಅಲ್ಲಿ ಏನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ಏನೆಲ್ಲ ಅನಾರೋಗ್ಯಕ್ಕೆ ಈಡಾಗ್ತಾ ಇದ್ದೀರಾ, ಅದೆಲ್ಲಾನು ಕೂಡ ನಿಮಗೆ ಸ್ವಲ್ಪ ಫೋಕಸ್ಡ್ ಆಗಿರಿ. ಅಂಡ್ ಡೆಫಿನೆಟ್ಲಿ ನಿಮ್ಮ ಹೆಲ್ತ್ ಮೇಲೆ ಗಮನ ಕೊಡಬೇಕು. ಅಂಡ್ ಅದರ ಸಲುವಾಗಿ ನೀವು ಮೆಡಿಸಿನ್ಸ್ ಎಲ್ಲ ತಗೊಳ್ಳಿ. ಡೆಫಿನೆಟ್ಲಿ ಏಂಜಲ್ಸ್ ನಿಮ್ಗೆ ಹೇಳ್ತಿದ್ದಾರೆ, ಇಲ್ಲಿ ವಾರ್ನ್ ಕೂಡ ಮಾಡ್ತಿದ್ದಾರೆ. ಅದರ ಜೊತೆಗೆ ನಿಮಗೆ ನಿಮ್ಮ ಹೆಲ್ತ್ ಮುಂದೆ ಸರಿ ಹೋಗುತ್ತೆ ಅನ್ನೋದ್ರ ಸಂಕೇತನೂ ಕೂಡ ಈ ಒಂದು ಇಂಪ್ರೂವಿಂಗ್ ಹೆಲ್ತ್ ಕೂಡ ಆಗಿದೆ. Okay, so next, not the right time ಅಂತ ಬರ್ತಾ ಇದೆ. ಸೊ I think ನೀವು ತುಂಬಾ ಸತಿ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಅನ್ಕೊಂಡಿದ್ ಯಾವ್ದು ನಡೀತಾ ಇಲ್ಲ, ನಾನು ಅನ್ಕೊಂತಿರೋದು ಯಾವ್ದು ನೆರವೇರ್ತಾ ಇಲ್ಲ, ಅಂದ್ರೆ ನಾನು ಪ್ರಾರ್ಥನೆ ಮಾಡ್ತಾ ಇರೋದು ದೇವ್ರಿಗೆ ತಲುಪ್ತಾ ಇದೆಯೋ ಇಲ್ವೋ, ಅಥವಾ ನಾನು ಏನ್ ಅನ್ಕೋತಾ ಇದ್ದೀನಿ, ಯಾಕೆ ನನ್ಗೆಲ್ಲ ಉಲ್ಟಾ ಹೊಡಿತಾ ಇದೆ, ಯಾಕೆ ನನ್ಗೆ ಯಾವ್ದು ಸರಿಯಾಗಿ ನಡೀತಾ ಇಲ್ಲ, ನನ್ನ ಜೀವನದಲ್ಲಿ ನಾನು ಯಾಕೆ ಒಳ್ಳೆ ಪಾತಲ್ಲಿ ಇಲ್ವಾ, ರಾಂಗ್ ಪಾತಲ್ಲಿ ಇದೀನ, ರೈಟ್ ಪಾತಲ್ಲಿ ಇದೀನ, ನಿಮ್ಮೆಲ್ಲಾ ಕನ್ಫ್ಯೂಷನ್ಗಳಿಗೆ. ಸೊ ಡೆಫಿನೆಟ್ಲಿ ನೀವು ಒಂದೊಳ್ಳೆ ಪಾತಲ್ಲಿ ಇದ್ದೀರಾ. ಅಂಡ್ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ನೀವೇನ್ ಅನ್ಕೋತಾ ಇದ್ದೀರಾ ಅದು ನಡೆಯುತ್ತೆ. ಬಟ್ ಇವಾಗ ಆ ಸಮಯ ನಡೆಯೋದಕ್ಕೆ ಸರಿಯಾದಂತ ಸೂಕ್ತವಾದಂತ ಸಮಯ ಅಲ್ಲ. ಸೊ ನೀವೇನ್ ಅನ್ಕೋತಾ ಇದ್ರೆ ಇದು ನಂಗೆ ನಡೀತಾ ಇಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ರಿಕನ್ಸಿಲೇಷನ್ ಆಗೋದಕ್ಕೆ ನೀವು ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು, ಅಥವಾ ಸಮಥಿಂಗ್ ಅದ್ರ ರಿಲೇಟೆಡ್ ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ರ, ಅದ್ರ ರಿಲೇಟೆಡ್ ತುಂಬಾನೇ ನೀವು ಪ್ರಾರ್ಥನೆಗಳನ್ನ ಮಾಡ್ತಾ ಇರ್ಬೋದು, ಅಥವಾ ಸಮಥಿಂಗ್ ನೀವು ದೇವ್ರಿಗೆ ಹರಕೆ ಹೊತ್ಕೊಂಡಿರ್ಬೋದು. ಸೊ ಯಾಕೆ ನಡೀತಾ ಇಲ್ಲ ಅಂತ. ಸೊ ಇವಾಗ ಅದು ನಡೆಯೋದಕ್ಕೆ ರೈಟ್ ಟೈಮ್ ಅಲ್ಲ. ಸೊ ನಿಮ್ಮ ಜೀವನದಲ್ಲಿ ಏನಾದ್ರೂ ನಡಿಬೇಕು ಅಂತ ಅಂದ್ರೆ ಅದು ಡೆಫಿನೆಟ್ಲಿ ಒಂದು ಸಮಯ ಬರಬೇಕು, ಒಂದು ಡಿವೈನ್ ಟೈಮಿಂಗ್ ಬರಬೇಕು. ಆವಾಗ ಮಾತ್ರ ನಿಮ್ಮ ಜೀವನದಲ್ಲಿ ಎಲ್ಲಾನು ಕೂಡ ಬರುತ್ತೆ. ಸೊ ಏಂಜಲ್ಸ್ ಹೇಳ್ತಿದ್ದಾರೆ, ನೀವ್ ಏನ್ ಅನ್ಕೋತಾ ಇದ್ರೆ ನಡಿಬೇಕು ಅಂತ, ಅದು ನಡೆಯುತ್ತೆ. ಇದು ಸರಿಯಾದ ಸಮಯ ಅಲ್ಲ ಅದು ನಡೆಯೋದಿಕ್ಕೆ. ಸೊ ಡಿವೈನ್ ಟೈಮಿಂಗ್ ಅಲ್ಲಿ ನಿಮಗೇನ್ ಸಿಗಬೇಕೋ ಅದು ಡೆಫಿನೆಟ್ಲಿ ಸಿಕ್ಕೇ ಸಿಗತ್ತೆ. So definitely you can like ನಿಮ್ಗೆ ಆ ಡ್ರೀಮ್ಸ್ ಇಟ್ಕೋಬೇಕು. ಲೈಕ್ ಡ್ರೀಮ್ಸ್ ಇಲ್ಲ ಅಂದ್ರೆ ಯಾವ್ದು ಕೂಡ ಸರಿ ಹೋಗಲ್ಲ ಅಥವಾ ನಡೆಯೋದಿಲ್ಲ. ಸೊ ನೀವೇನ್ ಅನ್ಕೋತಾ ಇದ್ರೆ ಇದು ನಡಿಬೇಕು, ಇದಾಗತ್ತಾ ಆಗಲ್ವಾ ಅಂತ ಅನ್ನೋ ಉತ್ತರಕ್ಕೆ ಆಗತ್ತೆ. ಯಾವಾಗ ಒಂದು ಡಿವೈನ್ ಟೈಮಿಂಗ್. ಡಿವೈನ್ ಟೈಮಿಂಗ್ ಅಂತ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಿಯರ್ ಫ್ಯೂಚರ್. ಸೊ ಮುಂದೆ ಬರುವಂತಹ ಭವಿಷ್ಯದಲ್ಲಿ ನಿಮ್ದೇನ್ ಆಸೆಗಳಿದೆ ನಿಮ್ಮೆಲ್ಲ ಈಡೇರುತ್ತೆ. ಬಟ್ ಇದು ಸರಿಯಾದ ಸಮಯ ಅಲ್ಲ ನಿಮ್ಗೆ ಅದು ಸಿಗೋದಕ್ಕೆ. ಮೇ ಬಿ ನೀವು ಅನ್ಕೊಂಡಿದ್ ಇವಾಗ್ಲೇ ಸಿಕ್ಬಿಟ್ರೆ ಅದ್ರ ವ್ಯಾಲ್ಯೂ ಆಗಿರಬಹುದು, ಅಥವಾ ಸಮಥಿಂಗ್ ಅದು ನಿಮಗೆ ಸಿಕ್ಕಿದ್ರು ಅದು ನಿಮಗೆ ಹೊರ್ಟೋಗ್ಬಿಡುತ್ತೆ, ಒಂದು ಸ್ಮಾಲ್ ಸಮಯವರೆಗೂ ಮಾತ್ರ ಇರುತ್ತೆ. ಅದು ನಿಮಗೆ ಸಿಗೋಬೇಕು ಅಂತಂದ್ರೆ you have to wait for a time. So good times will definitely come. And ಒಂದು ಪವರ್ಫುಲ್ ಆದಂತ ಮ್ಯಾನಿಫೆಸ್ಟೇಷನ್ ಅಂತ ಅಂದ್ರೆ ಪಾಸಿಟಿವ್ ಥಿಂಕಿಂಗ್. ಓಕೆ, ಇದನ್ನ ಮರಿಬೇಡಿ. <laughs> Okay, no need to worry ಅಂತ ಬರ್ತಾ ಇದೆ. ಸೊ ತುಂಬಾ ವರಿ ಮಾಡ್ಕೋತಾ ಇದ್ರ, ಯೋಚನೆ ಮಾಡ್ತಾ ಇದ್ರ ಅನಾವಶ್ಯಕವಾಗಿ, ಅನ್ನೆಸೆಸರಿ ಆಗಿ.
ತುಂಬಾ ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ವರಿ ಮಾಡ್ಕೋತಾ ಇದ್ದೀರಾ ಅಂತ ಅಂದ್ರೆ ಇದೆಲ್ಲಾ ನೆಗೆಟಿವ್ ಯೋಚನೆಗಳಿಂದ, ನೆಗೆಟಿವ್ ಥಿಂಕಿಂಗ್ ಗಳಿಂದ, ಎಲ್ಲಾ ನಕಾರಾತ್ಮಕಗಳಿಂದ ನೀವು ಆಚೆಗೆ ಬಂದು ಫಸ್ಟ್ ಹೋಪ್ ಇಡಿ, ಭರವಸೆ ಇಟ್ಕೊಳ್ಳಿ, ಪಾಸಿಟಿವ್ ಆಗಿರಿ. ಎಲ್ಲಾನು ಕೂಡ ಒಂದು ಸಮಯದಲ್ಲಿ ನಡೆಯುತ್ತೆ, ಆಗತ್ತೆ ಅನ್ನೋ ಒಂದು ಬಿಲೀವ್ ಮೇಲೆ ಯಾವಾಗ ನೋಡಿದ್ರು ಕೂಡ ನೀವು ಯಾವಾಗ ಪಾಸಿಟಿವ್ ಆಗಿ ಸ್ಟ್ರಾಂಗ್ ಆಗಿರ್ತೀರಾ, ಅಲ್ಲೇ ನಿಮ್ಮ ಲೈಫ್ ಅಲ್ಲಿ ಮ್ಯಾಜಿಕ್ ಆಗತ್ತೆ ಅಂತ ಹೇಳ್ತೀನಿ. ಸೊ ರೀಕನ್ಸಿಡರ್ ಅಂತ ಬರ್ತಾ ಇದೆ. ರೀಕನ್ಸಿಡರ್ ಅಂತ ಅಂದ್ರೆ ಸೊ ಫಸ್ಟ್ ನಿಮ್ಮ ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಅದನ್ನ ಅಕ್ಸೆಪ್ಟ್ ಮಾಡಿ. ಸೊ ಫಸ್ಟ್ ನಿಮ್ಮ ಮಿಸ್ಟೇಕ್ಸ್ ಆಗಿರ್ಬೋದು ಅಥವಾ ಏನೇ ಒಂದು ಜೀವನದಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದು ನಡೀತಾ ಇದೆ ಅಂತ ಅಂದ್ರೆ ಅದು ಏನೋ ಒಂದು ರೀಸನ್ ಇರುತ್ತೆ ಅದ್ರ ಹಿಂದೆ ನಡೆಯೋದಕ್ಕೆ. ಅಥವಾ ಕಷ್ಟ ಬರ್ತಾ ಇದೆ ಅಂತ ಅಂದ್ರೆ ಆ ಕಷ್ಟ ಏನಕ್ಕೆ ಬರ್ತಾ ಇದೆ ಅಂತ ಯೋಚನೆ ಮಾಡಿ, ಅದು ಡೆಫಿನೆಟ್ಲಿ ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಬರ್ತಾ ಇದೆ. ಅದೇ ರೀತಿ ನಿಮ್ಮ ಲೈಫಲ್ಲಿ ನಿಮಗೆ ಏನಾಗ್ಬೇಕು ಅಂತ ಇರುತ್ತೋ ಅದು ಆಗೇ ಆಗತ್ತೆ, ನಡೆದೇ ನಡೆಯುತ್ತೆ. ಅದನ್ನ ಯಾರು ಕೂಡ ತಪ್ಸೋಕ್ ಸಾಧ್ಯ ಇಲ್ಲ. And in the same time ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, ಕಷ್ಟ ಇದೆಯೋ, ಸುಖ ಇದೆಯೋ, ಹ್ಯಾಪಿ ಆಗಿದ್ದೀರೋ, ಖುಷಿ ಆಗಿದ್ರೋ, ಸ್ಯಾಡ್ ಆಗಿದ್ರೋ, ಅದೆಲ್ಲಾನು ಕೂಡ ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಇಷ್ಟ ಆಗಿತ್ತು ನಿಮ್ಮ Angels Guidance. ಸೊ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.